ವಿಶ್ವಂಭರನ ಶಕ್ತಿ ವಿಶ್ವಕ್ಕೆ ಸ್ಫೂರ್ತಿ ಎಂಬ ಚಿಂತನೆ ಅಡಿಯಲ್ಲಿ ಮಂತ್ರಶಕ್ತಿಯ ಪ್ರಯೋಗವನ್ನು ಮಾಡಿಕೊಂಡು ಸಾಗ್ತಾ ಇದ್ದು, 26ನೇ ವರ್ಷಕ್ಕೆ ನಾವು ಕಾಲನ್ನು ಇಟ್ಟಂತಹ ಶುಭ ಸಮಯದಲ್ಲಿ ದೇಶ ವಿದೇಶಗಳಿಂದ ಹೊಗಳಿಕೆಯ ಮಾತುಗಳು, ಆನಂತರದಲ್ಲಿ ದೊಡ್ಡ ದೊಡ್ಡದಾದಂತಹ ವಿಜ್ಞಾನಿಗಳಿಂದ ತುಂಬ ಪ್ರಶಂಸನೀಯ, ಎಂತೆಂಥದೋ ಕಾಯಿಲೆಗಳನ್ನು ಯಾವುದೇ ಔಷಧಿ ಇಲ್ಲದೆ ಕೇವಲ ಮಂತ್ರಶಕ್ತಿಯಿಂದ ವಾಸಿ ಮಾಡಬಹುದು ಎಂಬುದು ಯಾವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿದರೆ, ಅರ್ಜುನನ ಬಾಣ ಹೇಗೆ ಗುರಿಯನ್ನು ತಲುಪುತ್ತೋ ಅದೇ ರೀತಿಯಲ್ಲಿ ಮತ್ತು ಸೂರ್ಯನ ಬೆಳಕು ಭೂಮಿಗೆ ಯಾವ ವೇಗದಲ್ಲಿ ಬೆಳಕಾಗಿ ಬೀಳುತ್ತೋ ಅದೇ ವೇಗದಲ್ಲಿ ಇಂತಹ ಒಂದು ಶಕ್ತಿ ಕೆಲಸವನ್ನು ಮಾಡ್ತಾ ಇರತಕ್ಕಂಥದ್ದು. ಮತ್ತು ಎಲ್ಲೇ ಇದ್ದರೂ ಕೂಡ ಕೇವಲ ಹೆಸರಿನ ಮೂಲಕವಾಗಿ ಪರಿಹಾರವನ್ನು ಕೊಟ್ಟು ಆರೋಗ್ಯ ಹೇಳ್ತಕ್ಕಂಥದ್ದನ್ನು ಸರಿಪಡಿಸ್ತಾ ಇದ್ದು, ಎಷ್ಟೋ ಜನರ ಜೀವಕ್ಕೆ ಉಳಿಸಿರ್ತಕ್ಕಂತಹ ಹೆಮ್ಮೆ ಈ ಒಂದು ಮಂತ್ರಶಕ್ತಿಗೆ ಇರತಕ್ಕಂಥದ್ದು. ಎಲ್ಲವೂ ಕೂಡ ವಿಶ್ವಂಭರನ ಪ್ರೇರಣೆಯಿಂದ, ಜೊತೆಯಲ್ಲಿ ಅಂತಹ ಮಹನೀಯರ ಪ್ರಶಂಸನೀಯ ನುಡಿಗಳನ್ನು ಕೇಳಿದರೆ ಮಾಡಿರುವ ಕೆಲಸ ಕಾರ್ಯಗಳಿಗೆ ಇವತ್ತಿಗೆ ಸಮಾಧಾನ ಹೇಳ್ತಕ್ಕಂಥದ್ದು, ಆತ್ಮತೃಪ್ತಿ ಹೇಳ್ತಕ್ಕಂಥದ್ದು ಉಂಟಾಗ್ತಾ ಇರುವಂಥದ್ದು.